ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲಾ ಅತಿಥಿ ಶಿಕ್ಷಕರ ನೌಕರರ ಸಭೆಯ ಬೆಳಗಾವಿ ಚಲೋ. ಹೌದು, ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಹಾಗೂ ಅತಿಥಿ ಶಿಕ್ಷಕರ ನೌಕರರ ಸಭೆಯು ಅಜ್ಜಂಪುರದಲ್ಲಿ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನ ರಾಜ್ಯದ ಜಂಟಿ ಕಾರ್ಯದರ್ಶಿ ಹಾಗೂ ಜಿಲ್ಲಾಧ್ಯಕ್ಷ ಶಿವಮೂರ್ತಿ ಎಸ್ ಅಧ್ಯಕ್ಷತೆಯನ್ನ ವಹಿಸಿದರು. ಮುಖ್ಯ ಅತಿಥಿಯಾಗಿ ಪ್ರಧಾನ ಕಾರ್ಯದರ್ಶಿ ಕೆ ಹನುಮೇಗೌಡ ಸಂಘದ ಸಾಧನೆ ಬಗ್ಗೆ ಹೊರಗುತ್ತಿಗೆ ನೌಕರರಿಗೆ ಮತ್ತು ಅತಿಥಿ ಶಿಕ್ಷಕರಿಗೆ ತಿಳಿಸಿದರು. ಇದೇ ತಿಂಗಳ ಹದಿನೆಂಟರಂದು ಬೆಳಗಾವಿಯಲ್ಲಿ ಅನಿರ್ದಿಷ್ಟ ಮುಷ್ಕರ ಹಮ್ಮಿಕೊಂಡಿದ್ದು, ರಾಜ್ಯದಿಂದ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಗುತ್ತಿಗೆದಾರ ನೌಕರರು ಮತ್ತು ಅತಿಥಿ ಶಿಕ್ಷಕರು ಭಾಗವಹಿಸಿ ಸರ್ಕಾರದಿಂದ ನ್ಯಾಯಯುತವಾಗಿ ಸಮಾಜ ಕಲ್ಯಾಣ ಇಲಾಖೆಯ ಡಾಕ್ಟರ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಹತ್ತಾರು ವರ್ಷದಿಂದ ಕಡಿಮೆ ವೇತನ ಪಡೆದು ಕೆಲಸ ಮಾಡ್ತಾ ಇದ್ದು, ಸದ್ಯಕ್ಕೆ ಎಂಟರಿಂದ ಎಂಟೂವರೆ ಸಾವಿರ ರು ವೇತನ ಸಿಗ್ತಾ ಇದ್ದು, ಇಎಸ್ಐ ಪಿಎಫ್ ಯಾವುದು ಸಿಗ್ತಾ ಇಲ್ಲ. ಏಜೆನ್ಸಿ ಹಾಗೂ ಸರ್ಕಾರ ಕನಿಷ್ಠ ವೇತನವನ್ನ ನೀಡ್ತಿಲ್ಲ. ಇತರೆ ವಸತಿ ಶಾಲಾ ಶಿಕ್ಷಕರಿಗೆ ಹೆಚ್ಚು ವೇತನ ನೀಡುತ್ತಿದ್ದು, ನಮಗಳಿಗೆ ಈ ರೀತಿ ಮಾಡುತ್ತಿರುವುದನ್ನ ಖಂಡಿಸಿ ಬೆಳಗಾವಿ ಹೋರಾಟದಲ್ಲಿ ಭಾಗವಹಿಸುವುದಾಗಿ ಅತಿಥಿ ಶಿಕ್ಷಕರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಶಿವಮೂರ್ತಿ ಎಸ್, ಅತಿಥಿ ಶಿಕ್ಷಕರಾದ ರಾಜ್ಕುಮಾರ್, ಮಮತಾ, ಕಲಾವತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Pradeep H N K S T V four Tarikere.
ಇಂದು ಚಿಕ್ಕಮಗಳೂರು ನಡೆದಂತ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಸಭೆಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂತ doctor B B R Ambedkar, Bharat Ratna doctor B R Ambedkar ವಸತಿ ಶಾಲೆಯ ಅತಿಥಿ ಶಿಕ್ಷಕರು ಕೂಡ ಆ, ಈ ಒಂದು ಸಭೆಗೆ ಬಂದಿದ್ರು. ಅವರು ಕೂಡ ತಮ್ಮ ಆ, ಸಮಸ್ಯೆಗಳನ್ನ ಈ ಸಭೆಯಲ್ಲಿ ಹೇಳ್ಕೊಂಡ್ರು. ಅದ್ರ ಬಗ್ಗೆನೂ ಕೂಡ ಆ, ಚಿಕ್ಕಮಗಳೂರು ಜಿಲ್ಲಾ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಆ, ಜಿಲ್ಲಾ ಸಮಿತಿ ಸಭೆಯಲ್ಲಿ ಚರ್ಚೆ ಮಾಡಿದ್ದೀವಿ. ಅವರು ಪಾಪ ವಿದ್ಯಾವಂತರಾಗಿ ಡಬಲ್ ಡಿಗ್ರಿ ಗ್ರಾಜುಯೇಟ್ ಆಗಿರುವಂತ ನೌಕರರು ಇವತ್ತು ಮಕ್ಕಳಿಗೆ ಪಾಠ ಮಾಡುವಂತ ಸಂದರ್ಭದಲ್ಲಿ ಅವರು ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಸರ್ಕಾರ ಕೇವಲ ಎಂಟು ಸಾವಿರದ ಐನೂರು ರೂಪಾಯಿ ಸಂಬಳವನ್ನು ಕೊಟ್ಟು ಅವ್ರನ್ನ ದುಡಿಸ್ಕೊಳ್ತಾ ಇದೆ. ಈ ಸರ್ಕಾರಕ್ಕೆ ನಾವು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇಂಥ ಸರ್ಕಾರಗಳು ನಮ್ಮ ಅತಿಥಿ ಶಿಕ್ಷಕರು ಇರ್ಬೋದು, ಹೊರಗುತ್ತಿಗೆ ನೌಕರರು ಇರ್ಬೋದು, ಎಲ್ಲರೂ ಕೂಡ ಶೋಷಣೆ ಮಾಡ್ಲಿಕ್ಕೆ ಹೊರಟಿದೆ. ಡಬಲ್ ಗ್ರಾಜುಯೇಟ್ ಪದವಿ ಪಡೆದಿರುವಂತ ಅತಿಥಿ ಶಿಕ್ಷಕರಿಗೆ ಕನಿಷ್ಠ ವೇತನ ಕೊಡ್ಲಿಕ್ಕೆ ಆಗದೆ ಇರುವಂತ ಈ ರಾಜ್ಯ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನು ಹೇಳ್ಬೇಕಾಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರನ್ನು ಕೂಡ ನಮ್ಮ ಸಂಘಕ್ಕೆ ಸೇರ್ಪಡೆ ಮಾಡಿಕೊಂಡು ಅವರನ್ನು ಕೂಡ ಅವರ ಏನು ನಿರ್ದಿಷ್ಟ ಮೂಲಭೂತ ಸಮಸ್ಯೆಗಳೇನಿದೆ ಅವ್ರದ್ದು ಕೂಡ ಕನಿಷ್ಠ ವೇತನ, E S I, P F ಮತ್ತೆ ವೇತನ ಚೀಟಿ, ಅದೇ ರೀತಿ ನೇಮಕಾತಿ ಆದೇಶ ಪತ್ರ ಎಲ್ಲವೂ ಕೂಡ ಅವ್ರಿಗೂ ಕೂಡ ನಿಜವಾಗ್ಲೂ ಕೊಡಬೇಕಾದಂತ ಸೌಲಭ್ಯಗಳು ಅದನ್ನ ಯಾವ್ದನ್ನೂ ಕೂಡ ಏಜೆನ್ಸಿಯವ್ರು ಕೊಡ್ತಾ ಇಲ್ಲ. ಅವರ ಬೇಡಿಕೆಗಳನ್ನು ಇಟ್ಕೊಂಡು ನಾವು ಬೆಳಗಾವಿ ಸುವರ್ಣಸೌಧದಲ್ಲಿ ನಡೆಯುವಂತ ಹೋರಾಟದಲ್ಲಿ ಅವರ ಪ್ರಮುಖ ಬೇಡಿಕೆಯನ್ನು ಕೂಡ ಸೇರಿಸಿ ಆ ಎಲ್ಲಾ ಸೌಲಭ್ಯಗಳನ್ನ ಅತಿಥಿ ಶಿಕ್ಷಕರಿಗೆ, ಉಪನ್ಯಾಸಕರಿಗೆ ಕೊಡಬೇಕು ಅಂತೇಳಿ ನಮ್ಮ ಸಂಘ ಇವತ್ತು ಚಿಕ್ಕಮಗಳೂರು ಜಿಲ್ಲಾ ಸಮಿತಿ ಸಭೆಯಲ್ಲಿ ತೀರ್ಮಾನ ಮಾಡಿದೆ. ಅದನ್ನ ಜಾರಿ ಮಾಡ್ಲಿಕ್ಕೆ ನಾವು ಬೆಳಗಾವಿ ಸುವರ್ಣಸೌಧ ಎದುರುಗಡೆ ಅವ್ರನ್ನೂ ಒಳಗೊಂಡಂಗೆ ನಾವು ಅನಿರ್ದಿಷ್ಟ ಮುಷ್ಕರವನ್ನು ಮಾಡ್ಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ ನಾನು ಕೇಳ್ತಾ ಇದ್ದೀನಿ, ಇವತ್ತು ಎಂತೆಂಥವ್ರಿಗೂ ಏನೇನ್ಕೋ ಕೆಲಸ ಮಾಡಿಸ್ಕೊಂಡಂತ ಸರ್ಕಾರ ಇವತ್ತು ನಿಜವಾಗಿ ಮಕ್ಕಳಿಗೆ ವಿದ್ಯಾ ಪಾಠ ಹೇಳ್ಕೊಡುವಂತ ಶಿಕ್ಷಕರಿಗೆ ಕೇವಲ ಎರಡ್ ಸಾವಿರದ ಐನೂರು ರೂಪಾಯಿ ಸಂಬಳವನ್ನು ಕೊಟ್ಟು ದುಡ್ಸ್ಕೊಳ್ತಾರೆ ಅಂತ ಹೇಳಿದ್ರೆ ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ ಅಂತ ಅನ್ಸುತ್ತೆ. ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ಇದನ್ನ ತೀವ್ರವಾಗಿ ನಮ್ಮ ರಾಜ್ಯ ಸಮಿತಿ ಖಂಡಿಸ್ತದೆ. ಅವ್ರಿಗೆ ಸಿಗ್ಬೇಕಾದಂತ ಕನಿಷ್ಠ ವೇತನ ನಾವೇನ್ರಿ ಮೂವತ್ತೊಂದು ಸಾವಿರ ಕಟ್ಟಿದ್ವಿ, ಅದಕ್ಕಿಂತ ಹೆಚ್ಚಿನ ಸಂಬಳವನ್ನು ಅವ್ರು ಕೊಡಬೇಕು. ಅದೇ ರೀತಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಕೆಲಸ ಮಾಡುವಂತ ಅತಿಥಿ ಶಿಕ್ಷಕರಿದ್ರೆ ಅವ್ರಿಗೆ ಏನೆಲ್ಲ ಸೌಲಭ್ಯಗಳು ಸಿಗ್ತಾ ಇದೆ, ಅದೇ ರೀತಿ ಪರಿಶಿಷ್ಟ ಪಂಗಡಗಳ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಏನೆಲ್ಲ ಸೌಲಭ್ಯಗಳು ಸಿಗ್ತಾ ಇದೆ, ಅದೇ ರೀತಿ ಕಸ್ತೂರಿ ವಸತಿ ಶಾಲೆಗಳಲ್ಲಿ ಕೆಲಸ ಮಾಡ್ತಿರುವಂತ ಟೀಚರ್ಸ್ಗೆ ಏನೆಲ್ಲ ಸೌಲಭ್ಯಗಳು ಸಿಗ್ತದೆ, ಅದೇ ರೀತಿಯ ಸೌಲಭ್ಯಗಳನ್ನ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆಗಳಲ್ಲಿ ಕೆಲಸ ಮಾಡುವಂತ ಅತಿಥಿ ಶಿಕ್ಷಕರಿಗೆ ಕೊಡಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾರೆ. ಡಾಕ್ಟರ್ ಭಾರತ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ಬರೆದು ಇವತ್ತು ನಮ್ಗೆಲ್ಲ ಕೊಟ್ಟಿದೆ, ಅದನ್ನ ಜಾರಿ ಮಾಡ್ಬೇಕು ಅಂತ ಹೇಳ್ತಿದ್ದ. ಜಾರಿ ಮಾಡುವಂತ ಸಂದರ್ಭದಲ್ಲಿ ಅದೇ ಶಾಲೆಯಲ್ಲಿ ಕೆಲಸ ಮಾಡುವಂತ ಅತಿಥಿ ಶಿಕ್ಷಕರಿಗೆ ಈ ಸರ್ಕಾರ ಶೋಷಣೆ ಮಾಡ್ತಿದೆ ಅಂತ ಹೇಳಿದ್ರೆ ಈ ಸರ್ಕಾರಕ್ಕೆ ಮಾನ ಮರ್ಯಾದಿಲ್ಲ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಅವರ ಮೂಲಭೂತ ಸಮಸ್ಯೆಗಳನ್ನು ಈಡೇರಿಸಬೇಕು ಅಂತೇಳಿ ಈ ಮೂಲಕ ನಾನು ಸರ್ಕಾರವನ್ನು ಒತ್ತಾಯಿಸ್ತೇನೆ.